ಅಯ್ಯಪ್ಪ, ಏನು ಬೆಳಗ ನಿದ್ದೆ ಕುಣ್ಣಿವಲ್ಲವ, ಏನು ಆ ಪಾಟಿ ಮಾತಾಡ್ತಿತ್ತಲ್ಲ ಅಪ್ಪ, ಅದು ಯಾವಾಗ ನಿದ್ದೆ ಮಾಡಿದೆ? ಅಯ್ಯೋ ತಿಥಿ ಮಾಡವನ ಅವನ್ನ ಹಾಕೊಟ್ಟು ಬರ ಅವ್ನು ಗುದ್ದ ತೆಗಿಯ ಸುಮ್ಕಿರ್ ಮಗ. ನಮ್ನೇನು ಹುಸಿ ಹೊಟ್ಟೆ ಉರ್ಸರ್ನೇ ಬೇಳಗ ನಾನು ನಿದ್ದೆ ಕೊಡ್ನಿಲ್ಲ ಕಣೆ. ಗೋವಿಂದನ್ ಕರ್ಸು ಗೋವಿಂದನ್ ಕರ್ಸು ಗೋವಿಂದನ್ ಕರ್ಸು ಗೋವಿಂದನ್ ಕರ್ಸು ಅನ್ಕೊಂಡು ನಾನು ಬೆಳಿಗ್ಗೆ ಆಲಿ ಸುಮ್ಕಿರು ನಾನು ಕರೆಸ್ತೀನಿ, ಸುಮ್ಕಿರು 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 ಅಂದ್ಕೊಂಡು ಎಷ್ಟು ಸುಮ್ಮನಿರ್ಸು ಸುಮ್ಮನಿರ್ಲಿಲ್ಲ. ಬಡ್ಕತಾವನೆ ಒಂದು ಹೊತ್ತಿನಲ್ಲಿ ದಯ್ಯ ಹರ್ಚ್ಕೊತದಲ್ಲ ಹಂಗೆ, ನನಗೆ ಬೇಕು, ನನಗೆ ನನ್ನ ಗೋವಿಂದ ಬೇಕು, ನನ್ನ ಗೋವಿಂದ ಬೇಕು ಅಂದ್ಕೊಂಡು ಸುಮ್ಮನೆ ಬುದ್ಧಿ ಕಲಿಯೋದು. ಒಂದು ಬಾಯಲ್ಲಿ ಮುನ್ನಾಕ ಅಕ್ಕಪಕ್ಕದಾಗ ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರವ. ಈಗಲೇ ಮುಂಡರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅಂಥದ್ರ ಮಧ್ಯದಲ್ಲಿ ತಿರ್ಗಾ ಇವನು ಹಿಂಗೆ ಹೊಟ್ಟೆ ಉರ್ಸಿದ್ರೆ ಒಸಿ ಆಡ್ಕೊಂಡಾರ ಮಗ. ಇವತ್ತಾಗ ಅಪ್ಪ ಹೋಗಿತ್ತಲ್ಲ ಸುಮ್ಮನೆ ಅಲ್ಲೇ ಇರ್ದಾನೆ ಇಲ್ಲೇ ಬತ್ತು. ಅಯ್ಯಪ್ಪ, ಈಗೆಲ್ಲೋಯ್ತವ? ಇದು ಎಲ್ಲೋಗಿದಾನ ಕಾಣಕ ಮಗ, ಇಲ್ಲೇ ಸೋಫಾ ಸೆಟ್ ಮೇಲೆ ಮೈಕಂಡ ಅರ್ಚ ಗಂಟೆ ಹರ್ತಾ ಕಿರ್ಚ ಗಂಟೆ ಕಿರ್ತಾ ನಿದ್ಬತ್ತೇನೋ ಅಲ್ಲೇ ಉಳ್ಕೊಂಡ ಕುಂತಂಗೆ ನಿದ್ದೆ ಮಾಡ್ದ. ನಾನು ಗೆದ್ದೋಗಿ ಹೆಂಗ ಮನಗಾರ ಅಂತ ನೋಡಿ ಮನೆ ಕಳದಂತ ಹೋದೆ. ನಾನು ಮನೆ ಕಂಡಾಗ ಮಗ ಐದು ಗಂಟೆ ರಾತ್ರಿ ಕಣೆ, ಐದು ಗಂಟೆ ರಾತ್ರಿ ನಿದ್ದೂ ಇಲ್ಲ. ಹಾಳ ತೊಡಗರೆ ಯಾಕಾರ ಬಂದಿದ್ದಾನೆ ನಮ್ಮ ಹೊಟ್ಟೆ ಉರ್ಸೋಕ್ಕೆ. ಅವ್ವ ಶಿವನೇ ಭಗವಂತ ಕಣ್ ಹೋಗು. ಅಯ್ಯವ್ವ ಶಿವನೇ ಭಗವಂತ, ಗೋವಿಂದ ಬೇಕು ಗೋವಿಂದ ಬೇಕು ಅಂತ ಒಸಿ ಬಡ್ಕತ್ತಿತ್ತ. ಅವ್ವ ಅಕ್ಕಪಕ್ಕದಲ್ಲಿ ಜನ ಆಡ್ಕೊಳಕ್ಕಿಲ್ವವ, ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರವ. ಈಗೆಲ್ಲ ಹೋಗಿದ್ದಾನ ಕಣಕನ್ ಮಗ, ಇಲ್ಲ ತಿರ್ಗ ಉಯ್ಗಿಕ್ಕ ಬರಕ್ ಹೋಗಿದ್ದ ನೀನು. ಅಯ್ಯಪ್ಪ ದೇವ್ರೆ, ನಿನ್ನ ಗಂಡನ ಬಾಯಲ್ಲಿ ಉಂಡಾಕ ಇವನು ಬರ್ದ ತಾನೇ ಆಯ್ತಿತ್ತು ಮಗ. ಇರೋಣ ಅಲ್ಲೆಯ ಇರಕ್ಕಾಯ್ತಿತ್ತಿಲ್ವ? ನಮ್ಮ ಹೊಟ್ಟೆ ಉರ್ಸಕ್ ಬಂದಿದ್ದ ನಿನ್ನ ಕಣ್ಣೆ, ನಮ್ಮ ಹೊಟ್ಟೆ ಉರ್ಸ್ಕೊಂಡು ಮೊಟ್ಟೆ ಕಟ್ಟಕ್ಕೆ ಬಾಯಲ್ಲಿ ಮುನ್ನಾಕ ಸುಮ್ಕಿರತ್ತಾಗೆ. ಓ ಚೆನ್ನಕ, ಏನಕ್ಕ ಕೆಲ್ಸಕ್ಕೆ ಹೋಯ್ತಾನೆ ಕನಕ, ಬಾ ಹೋಗದೆ ಹೋಗ ಕರಿ ಅಂದ್ರೆ ಅದಕ್ಕೆ ಬಂದೆ ಕನಕ. ಅಯ್ಯೋ ಇಲ್ಲ ಕನಕ, ಆಯ್ಕಿಲ್ಲ, ಯಾಕೋ ಜೀವಕ್ಕೆ ಬರಕಿಲ್ಲ. ಯಾಕೆ ಅಕ್ಕ ಅಂತಾನೆ ಅದು ಏನಂಗ ಹರ್ಚ್ಕತ್ತಿತ್ತಲ್ಲ ನಿಮ್ಮ ಮನೆ ತಾವು ರಾತ್ರಿ ಬೆಳಗನವ? ಯಾವುದು ಏನು ಹರ್ಚ್ಕತ್ತಿತ್ತು? ಯಾವುದು ಇಲ್ಲ ಕನಕ, ಇದೇನು ಹಿಂಗಂತಿದ್ದೀನಿ ನೀನು? ಏನೋ ಕೂಗಾಡ್ದಂಗೆ ಆಗ್ತಿತ್ತು ಕನಕ, ಏನೋ ಜಗ್ಗಿಗಳು ಏನೋ ಅಂತಿದೆ, ಯಾರೋ ಜಗ್ಗಿಗಳು ಬಂದಿದ್ರ ಆವಳು ಬಂದವ್ರು ಜಗಳಕ್ಕೆ. ಅಲ್ಲ ಕನಕ, ನೀನು ಸರಿಯಾದಳು ನೀನು. ಅವತ್ತು ಹುಂಜ ಇಟ್ಕೊಬರೋದು ಹೋಗ್ಬಿಟ್ಟು ನೀನು ಜೈನ್ಗೆ ಹೇಳಿದ್ದೆ ಸರಿಯಾ? ಅಯ್ಯ ನಾನು ಹೇಳಿದನ ಹಂಗಂದ್ಲ, ನಡಿ ಹೇಳ್ತೀನಿ ಈಗಲೇ. ಅವ್ವ ನೀನು ಬಾಯಿ ಮುಚ್ಚ ಕುತ್ಕೊಳಕ್ಕಾಗಿಲ್ವಾ? ಬರೀ ನಿನ್ಗೆ ಅದು ಇದು ಸುದ್ದಿ ಮಾತಾಡೋದು ನಿನ್ಗೆ ಉಂಡಿರೋದು ಅರ್ಗಕ್ಕಿಲ್ಲ. ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ನನ್ನೇ ಬಾಯಿ ಮುಚ್ಚಿಸು ನೀನು. ಅಲ್ಲ ಕನಕ, ನಾನೇನೋ ಪಟೇಲಪ್ಪ ಮನೆ ಕೆಲಸ ಕರ್ಕೊಂಡು ಹೋಗೋದಂತ ಬಂದ್ರೆ ನೀನು ಸರಿಯಾದಳು ಬಿಡು. ಇಲ್ಲ ಕನಕ, ಆಯ್ಕಿಲ್ಲ, ನಾನು ಬರಕಿಲ್ಲ ಇವತ್ತು. ಇವತ್ತು ನನಗೆ ಹೊಸಿ ಕೆಲಸ ಅದೇ, ಹೊಸಿ ಕಾಳು ಕಡ್ಡಿ ನಾನು ಒಣಗಿಸ್ ಮಡಗಬೇಕು. ಮಳೆ ಬೇರೆ ಬರ್ತದೆ, ಹೊಸಿ ಹುಳ ಹುಳ ಆಗ್ತವೆ ಕಾಳುಗಳೆಲ್ಲ. ನಾನು ನೋಡದೆ ಬಿಸಿಲು ಬಂದರೆ ಹೊಸಿ ಆಚ್ಕಾರೆ ಒಣಗಾಕದ ಅಂತ ಕನಕ. ಬರಕಿಲ್ಲ ಕಣ, ಹೋಗು. ಬರಕಿಲ್ವಾ? ಹ್ಞೂ ಸರಿ ಬಿಡಕ್ಕ, ಆಯಿತು.
ಇಲ್ಲ ಕಾಳಿ.
ಅಣ್ಣ ಯಾವಾಗ ಬಂದಣ?
ಓ ಚೆನ್ನಾಗ ರಾತ್ರಿ ಬಂದ ಕನಕ, ಚೆನ್ನಾಗಿದೆಯಾ?
ಹ್ಞೂ ಹ್ಞೂ ನಾನು ಚೆನ್ನಾಗಿದ್ದೀನಿ ಕಣಣ್ಣ. ಇದೇ ನಿನ್ನ ಅವಸ್ಥೆ?
ಏ ನನ್ನ ಅವಸ್ಥೆ ಏನಾಗಿದೆ ಅದಕ್ಕ? ಚೆನ್ನಾಗಿದ್ದೀನ?
ಅಣ್ಣ ಚೆನ್ನಾಗಿ ಕಲ್ತಿದ್ದಿ ಬುದ್ಧಿಯ. ಅದೇನಂಗೆ ಅದೇನು ಕುಡಿದಾರೇನು? ಕಾಸು ಕೊಟ್ಬಿಟ್ಟು ಕೊಳಕ್ ಮಜ್ಜಿಗೆ ಕುಡಿದ್ರು ನಂಗೆ ಕುಡ್ಕೊಂಡು ಕುಡ್ಕೊಂಡು ನೀನು ಎರ್ತೀವಿ ಮಕ್ಕಳು ಅನ್ನೋ ಜವಾಬ್ದಾರಿ ಇಲ್ಲ ನಿನಗೆ ಸುತ್ತೀಯ ಸರಿ ಅಣ್ಣ ನೀನು? ಏನು ಒಂದು ವರ್ಷ ಎರಡು ವರ್ಷ ಆಗೈತೆ ನೀನು ನೋಡಿ, ಏನು ದೇವ್ರ ದರ್ಶನ ಕೊಡಾಗ ಆಗ ಕೊಡ್ತೀಯ?
ನೆಮ್ಮದಿ ಬೇಕು ಕನಕ ಮನ್ಸಿಗೆ, ನೆಮ್ಮದಿ ಇಲ್ಲ. ಏನು ಮಾಡಿಯೇ?
ನೋವು ಓದ್ಕಣದೆ ನೋವು ಓದ್ಕಣದೆ ಇವ್ನಿಗೆ. ಇಷ್ಟು ಹೊತ್ತಿಗೆ ಕುಡ್ಕೊ ಬಂದ ನೋಡ್ ಚೆನ್ನಕ, ನೋಡಿ ಹೆಂಗ್ ಹೊಟ್ಟೆ ಉರ್ಸನು ಅಂತ.
ಏ ಮಾತಾಡ್ಬಿಡ ನೀನು, ಸುಮ್ ಕೂತ್ಕ. ನಮ್ಮ ಚೆನ್ನಾಗ ಬಂದು ನಮ್ಮ ಚೆನ್ನಾಗಿ ಕೊಟ್ಟು ವಾಪಸ್ಬೇಕು ನಾನು.
ಏನೊಪ್ಸಿ ಏನೊಪ್ಸಿ ಅಂತ ನೀನು ಚೆನ್ನಾಗಿ ಆಡ್ತೀಯ ಬುದ್ಧಿ ಚೆನ್ನಾಗಿ ಕಲ್ತವನೆ. ಏನೋ ಕಡೆ ಒಪ್ಸನಂತ ಏನೊಪ್ಸಿ ಅದೇನು ಒಪ್ಸು. ಸುಮ್ಕಿರಣ ನೀನು, ಹೋಗೋಣ ಮನೆಗೆ ಹೋಗೋಣ, ಕುಡ್ದ್ಬಿಟ್ಟೆ ಮಾತು ನೀನು.
ಕುಡ್ದಾಗಲೇ ಒಳ್ಳೆ ಮಾತು ಬರೋದು ಚೆನ್ನಾಗ. ಈಗ ನಿನ್ನ ಚೆನ್ನಾಗ ಅನ್ನೋ ಅನ್ನಿಲ್ವ ಹೇಳು ಬೇರೆ ಯಾರನ್ನ ನನಗೆಲ್ಲ ಜ್ಞಾನನೂ ಅದ ಕನಕ. ರಾತ್ರಿ ಅಕ್ಕ ನಾನು ಬಂದಾಗ ಹತ್ತು ಗಂಟೆ ಹತ್ತು ಗಂಟೆಯಿಂದ ನನ್ನ ನಡಿ ಮನೆ ಕೇಳ್ತಾವನಿ. ಕರಿಬೇಕಲ್ವಕ್ಕ, ಕರಿಬೇಕು ತಾನೆ? ಹೇಳು ನೀನೇ. ಗೋವಿಂದ ಗೋವಿಂದ.
ಅಯ್ಯೋ ಗೋವಿಂದ ಎಲ್ಲಿದ್ದಾನೀಗ?
ಏ ನಮ್ಮ ಹಳ್ಳಿ ಮಗ ನಮ್ಮ ಮನೆ ಇಲ್ದಾನೆ. ಮತ್ತು ಇವಳು ಯಾಕೆ ಇಲ್ಲಿದ್ದಾಳು ಮೀನಾಕ್ಷಿ? ಯಾಕವ ಹಬ್ಬ ಇಲ್ಲ ಉಣ್ಮೇಲೆ ಯಾಕೆ ಬಂದಿದ್ವಿ? ಹೋಗು ನಿನ್ನ ಗಂಡ ಮನೆಗೆ ಹೋಗವ. ಕಷ್ಟವ ಸುಖ ಗಂಡನ ಮನೆ ನಿಲ್ಲಿಸ್ಬೇಕು. ತಪ್ಪಾಗಿ ಮಾತಾಡ್ತಾ ಇದ್ದಾನ ಹೇಳಕ್ಕ ಚೆನ್ನಕ್ಕ, ನಾನು ತಪ್ಪಾಗಿ ಮಾತಾಡ್ತಾ ಇದ್ದಾನಕ್ಕ, ಯಾಕೆ ತಗೋವಾಡಿ?
ಅಯ್ಯೋ ಸುಮ್ಕಿರಣ, ಆಯ್ತು ಹೋಗ್ ಮನೆಗೆ ಹೋಗು ನೀನು.
ಇವತ್ತೊಂದು ತೀರ್ಮಾನ ಆಗ್ಬೇಕು. ನಾನು ಮನೆ ಕಡಕಿಲ್ಲ, ಯಾಕೆ ಮನೆ ಕಡನೆ? ಇದನ್ನು ರಾತ್ರಿ ಮನೆ ಕಡಕ್ಕೆ ನಾನೇನು ಸೋಂಬೇರಿ ಅಲ್ಲ ಕಣಗ, ಸೋಂಬೇರಿ ಅಲ್ಲ.
ಓ ನೀನು ಸೋಂಬೇರಿ ಇಲ್ಲ ಕಣಪ್ಪ, ನಿನ್ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಕುಡಿಯೋ ಕೆಲ್ಸಕ್ಕೆ. ಅಲ್ಲಿ ಬಾರ್ನವ್ರ ಉದ್ಧಾರ ಮಾಡ್ಬೇಡ್ದ, ಮುಖತ್ ಮಾಡು.
ಏ ಬಾಯಿ ಮುಚ್ಚು, ಜಾಸ್ತಿ ಮಾತಾಡ್ಬೇಡ ನಿನ್ನ ಅವನನ್ನ. ನನ್ನ ಹಳಿ ಮೈಯ ಬರ್ಬೇಕು, ನಾನು ಕುಡಿಯೋದು ಬಿಡ್ಬೇಕು ನೋಡಕ್ಕ. ನಾನು ಕುಡಿಯೋದು ಬಿಡ್ಬೇಕು ಅಂದರೆ ನನ್ನ ಹಳಿ ಮೈಯ ಬರ್ಬೇಕು. ನನ್ನ ಹಳಿ ಮೈಯ ನಾನುವೇ ಕೂತ್ಕೊಂಡು ಮಾತಾಡ್ಬೇಕು.
ಯಾವ ಬಳಿ ಮೈಯ ಯಾರು ಇಲ್ವಲ್ಲ, ಯಾರು ಬಂದರು ಹೇಳ್ತಾವ್ನಿ ಅವ್ನ ಆಗ್ಲೇ ಬಿಟ್ಬಿಟ್ಟು ನೀವು ಗೋವಿಂದನ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ಏಯ್ ಜಬಾಯಿ ಎಲ್ದ ಬಗಳು ಬಿಡ ನಿನ್ನ ನಿನ್ನ. ನಮ್ಮ ಗೋವಿಂದ ಚಿನ್ನ ಮೀನಾಕ್ಷಿ ನೋಡು, ಗಂಡ ಒಂದು ಮಾತು ಅನ್ಲಿ ಬಿಡ್ಲಿ ಹೊಡಿಲಿ, ಗಂಡನ ಮಾತು ಬಾಟ ಮಾಡ್ಬೇಕು ಸರಿಯಾ? ಹೋಗ್ ನೀನು ಹೋಗು. ಮಗ ಮಗ ಯಾರ್ದಿದು?
ಯಾರ್ದು ಮೀನಾಕ್ಷಿದಲ್ವಾ, ಇನ್ಯಾರ್ದು? ನಿನ್ಗೆ ಹದಿನಾರು ಸತಿ ಹೇಳ್ಬೇಕಾರೆ ಹತ್ತರಿಂದ ಹತ್ತು ಸತಿ ಹೇಳಿವ್ನಿ.
ಇದೇ ನಿಂಗೆ ಹೇಳ್ತಾ ಇದ್ದೀನಿ ನೀನು. ಹಾಲಕ್ಕಲ್ಲ ನೋವೇ ಚಿನ್ನು ಎರಡು ಮಕ್ಳು ತಾನೆ ನಮ್ಮ ಮೀನಾಕ್ಷಿ ಗೋವಿಂದನ್ಗೆ. ಇದೇ ಯಾವಾಗ ಉದುರ್ತು?
ಹಾಂ ಉದುರ್ತ ಮೇಲೆ.
ಗೋವಿಂದ, ನಾನು ಇಲ್ದೆ ಹೋದಾಗ ಒಂದು ಒಳ್ಳೆ ಕೆಲಸ ಮಾಡಿದ್ದೆ. ನಾನು ಮೊಮ್ಮಗ ಬೇಕು ಮೊಮ್ಮಗ ಬೇಕು ಅಂತಿದ್ದೆ ನಾನು. ಅದಕ್ಕೆ ನೀನು ನನಗೆ ಮೊಮ್ಮಗನ ಕೊಟ್ಟಿದ್ದೀಯ. ಸಬಾಸ್ ಗೋವಿಂದ ಸಬಾಸ್.
ಅಣ್ಣ ಇದು ಗೋವಿಂದನ್ ಕುಟ್ಟಿರೋದಾ? ಸುಮ್ಕಿರು, ಆ ಕುಡ್ಕೊಂಡ್ ಕುಟ್ಟು ನೀನು ಮಾತಾಡಿದ್ರೆ ಕುಡ್ಕಿ ಹಂಗೆ.
ವಾ ಹೋಗಿ ಊಟ ಬಂದು ಕೊಡು ಚೆನ್ನಾಕಂಗೆ. ಎಷ್ಟೊತ್ತಾಯ್ತು ಅವಾಗ ಬಂದು? ಅವಾಗ ಕಾಪಿ ಕಾಯಿಸಿ ಕೊಟ್ಟ?
ತಂದು ಮಡಗಿದೆಲ್ಲ ಟೀ ಪುಡಿ ಸಕ್ಕರೆ ಕಾಯಿಸ್ಕೊಡ್ತೀನಿ.
ಹಾಗಾದ್ರೆ ಮನೇಲಿಲ್ವಾ? ತಾರಪ್ಪ ಇದ್ದದೇನೋ ನೋಡ್ತೀನಿ.
ಅಯ್ಯೋ ನಂಗೆ ಏನು ಬೇಡ ಕಣಪ್ಪ, ಟೀ ಬೇಡ, ಕಾಪು ಬೇಡ, ಊಟ ಬೇಡ, ನಮ್ಮನೆ ಏನು ಇಲ್ವಾ? ಕುಡ್ಕೊಂಡು ಉಣ್ಕೊಂಡು ತಿನ್ಕೊಂಡ್ ಬಂದಿನಿ ಕಣ. ಸುಮ್ಕಿರು ನೀನು. ಇದೇನಣ್ಣ ಇದು? ಅರಕಣ ಹೊಸ ಜವಾಬ್ದಾರಿ ತಗೊಂಡು ನೀನು ಮನೆಯ ನಡ್ಸ್ಕೊಂಡು ಹೋಗ್ದಾನೆ ಬಿಟ್ಟು ಮನೆ ಅಂದಮೇಲೆ ಗಂಡು ದಿಕ್ಕಿರ್ಬೇಕಣ್ಣ. ಇದ್ದು ಇಲ್ದದಂಗೆ ನೀನು ಊರು ತಿರ್ಕೊಂಡು ಹಿಂಗೆ ನಿಂತ್ಕೊಂಡು ಚಂದವಣ ಹಿಂಗೆ ಆರು ಹೆಚ್ಚು ಕಮ್ಮಿ ಎರಡು ವರ್ಷ ಕಂಟ ಆಯ್ತದೆ. ಎಲ್ಲಿ ಹೋಗಿದೆ, ಎಲ್ಲಿ ಮನೆ ಕತ್ತಿದೆ, ಎಲ್ಲಿ ಉಂಡಿ? ಹಾಂ ಹಿಂಗೆ ಆರ್ಕೆ ಮುರ್ಕೆ ನಂಟ್ರು ಬರಂಗೆ ಬತ್ತೀಯಲ್ಲ ನೀನು. ಚಂದವ ಹೇಳಣ, ಇತ್ಕ ಹೋಗು ಇನ್ಮೇಲೆ ಎಲ್ಗೂ ಹೋಗ್ಬೇಡ.
ಇಲ್ಲ, ನೋವೇ ಚಾನ್ಸೇ ಇಲ್ಲ, ಇನ್ಮೇಲೆ ಎಲ್ಲೂ ಹೋಗೋಕ್ಕಿಲ್ಲ ಕನಕ. ನಾನಿಲ್ಲ ಇರೋದು. ಈ ನಮ್ಮ ಗೋವಿಂದನ ಜೊತೆ ನಾನು ನಳಿದವ್ರಿಗೆ ಸಹಾಯ ಮಾಡ್ಕೊಂಡು ಇದ್ಬಿಡ್ತೀನಿ. ಚಿನ್ನ ಚಿನ್ನ ಕನಕ ಚಿನ್ನ, ನಾನು ಅಳಿದೇವರು ಚಿನ್ನ.
ಅಲ್ಲ ಕಣಣ್ಣ, ಇಷ್ಟೊತ್ತಿಗೆ ಯಾರು ಕದ ತಕೊಂಡ್ ಕೂತಿದ್ರು ಎಣ್ಣೆ ಎಣ್ಣೆ ಅಂಗಡಿದ?
ಅಲ್ಲ ಕನಕ, ನಾನು ಬುಟನಕ ನಾನು ಬುಟನ ತೆಗಿನಿಲ್ಲ ಅಂಗಡಿ ಅಂದ್ರೆ ಸೈಜ್ಗಳು ತಗೊಂಡು ನಿಂತ್ಕೊಂಡೆ ಕಿತ್ತಾಕ್ತೀನಿ ಅಂಗಡಿಗೆ ಅಂತ ತೆಗೆದ್ಬಿಟ್ಟು ಕೊಟ್ಟ.
ಸರಿ ಬಿಡು ನೀನುವೆ. ಕಾಸೆಲ್ಲಿ ಅಲ್ಲ ಕಣಿ, ಯಾವಾಗಲೂ ಕುಡ್ಕೊಂಡೇ ಇರ್ತಿ, ಕೆಲಸ ಮಾಡಕ್ಕೆ ಏನೂ ಇಲ್ಲ. ಕಾಸು ಎಲ್ಲಿದ್ದದ ನಿನಗೆ?
ಅವೆಲ್ಲ ಕೇಳಬಾರ್ದು ಹೆಂಗಸು. ಗಂಡಸು ಸಂಬಳ ಕೇಳಬಾರ್ದು, ಅದೇನೋ ಹೆಂಗ್ಸ ವಯಸ್ಸು ಕೇಳಬಾರ್ದು ಅಂತಲ್ಲ, ಹಂಗೆ ಕೇಳಬಾರ್ದು ಕಂಚನಕ್ಕ. ನಾನು ಕುಡಿಯೋಕ್ಕೆ ನನಗೆ ಎಲ್ಲಿ ಬೇಕು ನಾನು ಇಸ್ಕೊತೀನಿ, ಹೆಂಗೋ ವರ್ಕೌಟ್ ಮಾಡ್ಕೊತೀನಿ. ಇವತ್ತು ನಿಮ್ಮದೇ ಇವನೇ ಕಣಕ್ಕ. ಇದಕ್ಕೆಲ್ಲ ಕಾರಣ ಗೋವಿಂದ. ಗೋವಿಂದನಿಂದಾನೇ ನಾನು ಎಷ್ಟು ನೆಮ್ಮದಿಯಾಗಿರೋದು. ಇವತ್ತು ನನ್ನ ಮಗಳನ್ನ ನೆಮ್ಮದಿಯಾಗಿ ನೋಡ್ಕೊತಾವನ ಕಣಕ್ಕ. ಸಾತ್ಗೆ ಒಂದು ಗಂಡು ಮಗನೂ ಅದೇ ಅದೇ ನಂಗೆ ನೆಮ್ಮದಿ. ನಾ ನನಗೂ ಎರಡು ಹೆಣ್ಮಕ್ಳು, ನನ್ನ ಮಕ್ಳಿಗೂ ಹಿರಿಯೊಳಗೆ ಮಕ್ಕಳೇ ಇಲ್ಲ, ಇವಳಿಗೆ ಎರಡು ಹೆಣ್ಮಕ್ಳು. ಅದು ಏತ್ನೇ ಕಣಕ್ಕ, ಏತ್ನೇ ಜಾಸ್ತಿ ಕುಡಿಯೋದು ಕಲ್ತ್ಕೊಬಿಟ್ಟೆ. ಈಗ ಮಗಿನ ನೋಡ್ನಲ್ಲ, ನೋಡಿ ದೇವರು ಒಳ್ಳೇದು ಮಾಡೋದು. ಹೆಂಗೆ ಗಂಡು ಮಗಿನ ಮೊಮ್ಮಗನ ಕೊಟ್ಟದ ಗಂಡ ಗಂಡ ಸಬಾಸ್ ಗೋವಿಂದ ಅಂತ ಅನ್ಬೇಕು ಅನಿಸ್ತದೆ ಕಣಕ್ಕ. ಎದುರುಗಡೆ ಕೂತ್ಕೋಬೇಕು, ನನ್ನ ಅಳಿಯನ ಜೊತೆ ಮಾತಾಡಬೇಕು ಅಂತ ಅಷ್ಟು ಆಸೆ ಆಯ್ತಾ ಇದೆ. ಬಡಿ ಇವು ಇವು ಕರೆಯೇ ಕೇಳ ಕಣಕ್ಕ. ಮನೇಲೆಲ್ಲ ಹುಡುಕ್ತೆ ಎಲ್ಲೂ ಗೋವಿಂದ ಪಾತಿಲ್ಲ. ಇವಳು ಯಾಕೆ ಇಲ್ಲಿದ್ದಾಳಕ್ಕ? ಗಂಡ ಅಲ್ಲಿದ್ಮೇಲೆ ಇವಳು ಯಾಕೆ ಇಲ್ಲಿದ್ದಾಳು? ಅದಕ್ಕೆ ಓಡ್ಸೋದ ಅನ್ಕೊಂಡು ಕುಡ್ಕೊ ಬಂದೀವ್ನಿ. ಮೀನಾಕ್ಷಿ ಹೋಗವ ನಿನ್ನ ಗಂಡ ಮನೆಗೆ ಹೋಗು.
ಅಯ್ಯೋ ನೀನು ಹೇಳ್ತೀವಿ ನಿನ್ಗೆ ಬೆಂಕಿ ಕಾ ಕುಡ್ದಿರೋ ಜಾಸ್ತಿ ಆಗಿದಲ್ಲ ನಿನಗೆ. ಸುಮ್ಮನೆ ಕೇಳ್ತಾ ಕೂತಾರೆ ಪುರಾಣವ ಅಂತವ, ಪುರಾಣ ಉತ್ತ ಕುಂತಾನೆ ಪುರಾಣವ. ಎದ್ದಿ ಹೋಗು, ಬಾಯಿ ಮುಚ್ಕೊಂಡು ಉಗ್ಗಿಸ್ಕೊಬೇಡ ನನ್ನ ಕೈಲಿ. ನೀನು ಹೇಳ್ತೀವಿ ನಿನ್ಗೆ ಬೆಂಕಿ ಕಣಿನ ಪುರಾಣ ಉತ್ತ ಕುಂತಾನೆ ಇಲ್ಲಿ ಕೇಳ್ಸ್ಕೊತಾನೆ ಅಂದ್ಬಿಟ್ಟು ಮಾನ ಮರೋದಿದ ನಿನಗೆ. ಬಂದಾನೆ ಎರಡು ವರ್ಷದ ಮೇಲೆ ಕುಡ್ಕೊಂಡು ಹೇಳ್ತಾವ್ನಿ ಅವ್ನು ಯಾವ ಗೋವಿಂದ ಅಂದ್ಲ ಅವನು ಆಗ್ಲೇ ಬಿಡ್ನಿಲ್ವಾ? ಓಹೋ, ತಿರ್ತಿರ್ಗ ಹೇಳ್ತಾನೆ ಅವನಿಗೆ ಹರಿಕತೆಯ.
ಹೊಡೆದ್ಬಿಡ್ತೀನಿ ನೋಡು ಕಾಳಿ, ಕ್ಯಾಪ್ ಕ್ಯಾಪರ ಸೇರ್ಸಿ ಹೊಡೆದ್ಬಿಡ್ತೀನಿ ನೀನು ತೊಟ್ಕಲಿ. ಮನಾಳಿ ಮನಾಳಿ ನೀನು ಅಕ್ಕೋ ನಂಬಡ ಇವಳ ಇವಳು ಭಾಳ ಮನಾಳಿ. ಕೋಳಿ ಕಾಳಿ ಕೋಳಿ ಕಾಳಿ. ಮದುವೆ ಆಗಿದ್ನಾ? ಮದುವೆ ಆದ ಮಾರನಾಗೆಯ ಕೋಳಿ ಕದ್ಬಿಟ್ಲು ಕಣಕ್ಕ ಅವಳು. ಯಾರ್ದ ಜಯಕರಾಮಣ ಇಲ್ವಾ, ಅವ್ರು ಕೋಳಿ ಕದ್ಬಿಟ್ಲು. ನಾನು ವಾಲ್ತಾವಿಂದ ಬರ್ತೀನಿ, ಕೋಳಿ ಬೇಯ್ಸ್ಕೊಂಡು ಕೂತವಳೆ. ನಮ್ಮವ್ವ ಈಚೆಲಿ ಕುಂತದೆ, ಒಳಗೆ ಕೋಳಿ ಬೇಯ್ಸ್ಕೊಂಡು ಕುಂತವಳೆ ಕಣಕ್ಕ. ಹಂಗೆ ಇವಳು ಕೋಳಿ ಕಳ್ಳಿ ಇವಳು, ನಂಬೇಡ ಇವಳು ಸರಿಲ್ಲ ಇವಳು, ತಟ್ಕಲು ತಟ್ಕಲು ಇವಳು.
ಉಣ್ಕಂತ ಹೋಗು ಊರೇ ನನಗೆ ಹೊಗಳ್ತದೆ ಕಾಳಕ ಕಾಳಕ ಕಾಳಕ್ ನಂಗೆ ನಿಯತ್ತಾಗಿರೋದು ಯಾರು ಇಲ್ಲ ಅಂತ ನಿನ್ನ ಬಾರಿ ನಿನ್ ಬೊಗಳ್ತಿರೋದು ನೀನು. ಜನಗಳು ಎಷ್ಟು ಕೊಂಡಾಡ್ತಾರೆ ಅಂತ ನಿನ್ಗೇನು ಗೊತ್ತು? ಕುತ್ಕೊ ಬಾಯಿ ಮುಚ್ಕೊಂಡು ಎಷ್ಟೊತ್ತ ಕುಡ್ಕೊಂಡು ಕುಡ್ಕೊಂಡು ನಿಂತಿರೋ ನಿನ್ಗೆ ನಿನ್ಗೆ ಗೊತ್ತಾ?
ಓ ಬ್ರಾಹ್ಮಣ, ಯಾರು ಕೊಂಡಾಡ್ತಾರೋ?
ಈಗ ಎದ್ದೇವು ಎದ್ದೋದಿಯೋ ಇಲ್ಲ ನಾವೇ ಎದ್ದೋಗವತ್ತಾಗೆ?
ಯಾರು ಎಲ್ಗೆ ಹೋಗಂಗಿಲ್ಲ. ಚೆನ್ನಾಕ ಚೆನ್ನಾಗಿದೆಯಾ? ಯಾವಾಗ ಬಂದೆ
ಹಾಂ, ಅಲ್ಲೇ ಬಂದರಣ.
ಮೀನಾಕ್ಷಿ? ಓ ಗೋವಿಂದ ಏನು ಮಾಡ್ತಾ ಇದ್ದಾನೆ? ಗೋವಿಂದನ ಕರೀಲಿ, ಒಂದ್ಸಲ ಮಾತಾಡ್ಬೇಕು.
ತಿರ್ಗಾ ಮಾತಾಡಿದ್ದೆ ಮಾತಾಡಿದ್ರೆ ಮತ್ತೆ ದುಂಡು ದುಂಡು ಹೊಡೆದ್ಬಿಡ್ತೀನಿ ಸುಮ್ಮನೆ ಕಬಿಡು. ಅಣ್ಣ ಇದಕ್ಕೆ ನಾನು ತೊಡೆ ಮೇಲೆ ಮಲ್ಕೊಂಡೆ ಅಣ್ಣ, ಎದಳಿ ಮ್ಯಾಕೆ ಇವನ್ ಬಾಯಲ್ಲಿ ಇಟ್ಟಾಕ ನೋಡಲಿ, ಚೆನ್ನಾಗಿ ತೊಡೆ ಮೇಲೆ ಮಲ್ಕೊಂಡಿದ್ದ.
ಹಾಂ, ಸುಮ್ಮನೆ ಎದ್ದು ಬಂದು ಸುಮ್ಮನೆ ಮನೆ ಕದಿರೋನ್ಗಳಿಗೆ.
ಕೆಲಸದಲ್ಲಿ ಎದಳ ಮ್ಯಾಕೆ ಎದಳ ನಿನ್ ಮ್ಯಾಕೆ? ಹ್ಞೂ, ತೊಡಗಲ್ ಬಾಯ್ ಮುನ್ನಾಕ ಯಾಕಾರ ಬಂದು ನೆಗದ್ ಬಿದ್ದೋಗ್ವೆ ಹೋಗಿದ್ದಲ್ಲ, ನೆಗದ್ ಬಿದ್ದೋಗಿಲ್ಲ ನಿನ್ ತೊಡಗಲ್ ಬಾಯ್ ಮುನ್ನಾಕ ಯಾಕೋ ಬಂದೆ ಮುಂಡೆ ಮಗನೇ. ಬಾ ಎತ್ ಬಾ ಒಂಚೂರ ಬಕ್ಕ ಸೊರೆ ದೊರಕತ್ ಬಿಡು ಇವ ಅಣ್ಣುವೆ. ನಾನು ತೊಡೆ ಮೇಲೆ ಯಾಕೆ ಮನಿ ಕಣ್ಣಕ?
ಹಂಗೆ ಅಂತ ಕೇಳಿ ಬಂದೋಗ ಒಂದೊಂಥರ ಆಡ ಸುಮ್ಕಿರತ್ತಾಗ ನನ್ನ ಹೊಟ್ಟೆ ಉರಿಸ್ತಾನೆ. ಅಕ್ಕ, ಹ್ಞೂ ಸರಿ, ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ಬೇಕು, ನೀನು ಬರಕಿಲ್ಲ ಅಂದಲ್ಲ. ಹ್ಞೂ ಸರಿ, ಅದು ಏನು ನೋಡು ಅಕ್ಕ, ಬತ್ತಿ ನಡಿ ಬತ್ತಿ ನಡಿ. ಇಲ್ಲಿ ಇರೋದ್ಕಾಗ ಎಲ್ಲಾರು ಒಂದು ಕೆಲಸ ಮಾಡ್ದಂಗಾರು ಆಯ್ತದೆ, ನಡಿ ಬರ್ತೀನಿ. ವಾ ಸುಮ್ ಕುತ್ಕೋ, ಎಲ್ಲೋದಿ ನೀನು? ಹೋಗ್ಬೇಡ ಕಣವ. ಗೋವಿಂದನ್ ಕರ್ಸು ಗೋವಿಂದನ್ ಕರ್ಸು ಅಂದ್ರೆ ಆಮೇಲೆ ಎಲ್ಲಿ ಕರ್ಸಾನೆ, ಸುಮ್ ಕುತ್ಕೋ ನೀನು. ಸ- ಸರಿ ಕಣಕ್ಕ, ಆಯ್ತು ಹೋಯ್ತೀನಿ. ಸಾಲ್ತು ಕುಡಿಯಕ್ಕಾಯ್ತಿಲ್ವಾ? ಚೆನ್ನಾಗಿ ತೊಡೆ ಮೇಲೆ ಮನೆ ಕತ್ತ ಕುಂತವನಲ್ಲ ಆರ್ಗೆಟ್ ಮುದೇವಿ ನನ್ನ ಮಗ ಕತ್ತಾಕು. ಅಲ್ಲ ನೋಡಿ ಎಷ್ಟು ಮಡ ಮೈ ಕತ್ತ ತೊಡೆ ಮೇಲೆ. ಅಯ್ಯೋ ಅವ್ವ ನೇ ಹೋಗು ಈಗ ಸದ್ಯಕ್ಕೆ ಹೆಂಗೋ ಒಂದೊಂದು ಮನ್ಗನೆ ಹೋಗಿ ಅಡುಗೆ ಮಾಡ್ಕೋಗು, ಒಂಚೂರು ಉಣ್ಕೊಬಿಡದ. ರಾತ್ರಿ ನಿದ್ದೆ ಮಾಡಿಲ್ಲ ಅಂದ್ರೆ ಮನೆ ಕತ್ತೀನಿ, ಅಡುಗೆ ಮಾಡಗು. ನಾನೇನು ಮನ್ಗಿದಾನ ಹೋಗಿ ಮಾಡಗವ, ಹೊಟ್ಟೆ ಸಿಗ್ತದೆ, ನಾನು ಮನೆ ಕತ್ತೀನಿ.
ನಾನು ಗೋವಿಂದ ಬೇಕು ನನಗೆ. ಮೀನಾಕ್ಷಿ, ಮೀನಾಕ್ಷಿ, ಮೀನಾಕ್ಷಿ.
ಏನಪ್ಪ ಸುಮ್ಮನೆ ಕಪ್ಪ ನೀನು? ಏಯ್.
ಗೋವಿಂದ ಗೋವಿಂದನ ಕರ್ಸ್ರವ, ನಾನು ಹಳಿದೇವ್ರು ಕರ್ಸು. ನಾನು ಹಳಿದೇವರು ಪಪ್ಪ ಒಳ್ಳೆ ಮನ್ಸ ಮಾತ್ರ. ಒಂದು ದಿವಸ ಒಂದು ಮಾತು ಎಲ್ಲ ಅನ್ನಿಲ್ಲ ನನ್ನ ಹಳಿದೇವ್ರು. ಚಿನ್ನ ಚಿನ್ನ ಕಣವ ನನ್ನ ಹಳಿದೇವರು.
ನೀನು ಬಾಯಲ್ಲಿ ಮುಣ್ಣಕ ನನ್ನ ಮಾನ ಮರುವುದಿ ಕಳಿಬೇಕು ಅಂತಾನೆ ಬಂದನ ಕಣ್ಣೆ. ಅವ್ನು ಬಾಯಲ್ಲಿ ಮುಣ್ಣಕ ನೆಗದ್ ಬಿದ್ದೋಗನ. ಎರಡು ವರ್ಷದಿಂದ ಹೋಗಿದ್ನಲ್ಲ, ಯಾಕೆ ಬಂದ ತಿರ್ಗ ತಿರ್ಗಾಡ್ಕೊಂಡು ರೋಡಲ್ಲಿ ಆ ಪಾಟಿ ಲಾರಿ ಕಾರ್ಗಳು ಓಡಾಡ್ತಾವಲ್ಲ, ಇವ್ನು ಅರಯಕ್ಕಾಯ್ತಿಲ್ವಾ? ಇವನು ಹರ್ಕೊಂಡು ಹೋಗ್ಕಾಯ್ತಿಲ್ವಿ ನನ್ನ ಮಗನ? ನೇತಿಗೆ ಇವನಿಗೆ ಬೆಂಕಿ ಕತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.